ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. NA Hyaris Shantinagar ವಿಧಾನಸಭಾ ಶಾಸಕರು, ಬಿಡಿಎ ಅಧ್ಯಕ್ಷರು, ಸಹಸ್ರಾರು ಜನರ ಕಣ್ಮಣಿ, ಜನನಾಯಕ, ಮಾನವೀಯತೆಯ ಮಾತೃ ಹೃದಯವಂತ ಇವರ ಜನ್ಮದಿನೋತ್ಸವವನ್ನ Shantinagara ಕ್ಷೇತ್ರದಲ್ಲಿ ಶ್ರೀ ಸೌಮ್ಯ ಶಿವಕುಮಾರ್, Shantinagara ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜನನಾಯಕರು, ಕೊಡುಗೈ ದಾನಿ, ಬಡವರ ಬಂಧು, ನೊಂದವರ ಪಾಲಿನ ಆಶಾಕಿರಣ ಶ್ರೀ ಶಿವಕುಮಾರ್ ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಶಾಸಕರ ಜನ್ಮದಿನವನ್ನ ಮಾನವೀಯತೆಯ ಹಬ್ಬವೆಂದು ಆಚರಿಸಲಾಯಿತು. ನನ್ನ ತತ್ವ ಮನುಷ್ಯತ್ವ, ನಾನು ನೊಂದವರ ಪಾಲಿನ ಬೆಳಕು. ನನ್ನ Shantinagara ಕ್ಷೇತ್ರಕ್ಕೆ ನನ್ನ ತನು ಮನ ಧನ ಜೀವವನ್ನ ಅರ್ಪಿಸಲು ಸದಾ ಸಿದ್ಧರಾಗಿರುತ್ತೇನೆ ಎಂಬುದಾಗಿ ಮಾನ್ಯ ಶಾಸಕರು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಈ ದಿನದ ಕಾರ್ಯಕ್ರಮಕ್ಕೆ ಸಹಸ್ರಾರು ಅಭಿಮಾನಿಗಳು ಪಾಲ್ಗೊಂಡಿದ್ರು ಹಾಗೂ Shantinagara ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ರು. ಮಾನ್ಯ ಶಾಸಕರವರು ಮಾತನಾಡುತ್ತಾ, ಶಿವಕುಮಾರ್ ನನ್ನ ಸಹೋದರ, ತತ್ವದಲ್ಲೂ ಸಿದ್ಧಾಂತದಲ್ಲೂ ಕಾರ್ಯಗಳಲ್ಲೂ ಜನರ ಸೇವೆಯಲ್ಲೂ ವಿಶೇಷ ನಾಯಕ ಅಂತ ಪ್ರಸ್ತಾಪಿಸಿದ್ರು.
ನಮ್ಮ ಶಾಸಕರಾದಂಥ Shantinagara 170ನೇ ವಾರ್ಡು ಶಾಸಕರಾದಂಥ ಶ್ರೀ NA Haris ಅವರ ಹುಟ್ಟಿದ ದಿನ, ಅದರ ಪರವಾಗಿ, ಅವ್ರ ಪರವಾಗಿ, ನಮ್ಮ ದೇವಸ್ಥಾನ ಪರವಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ಕೊಡ್ತಾ ಇದ್ದೀನಿ.
ಅನುರಾಧಾನಮಿಹಾಗೃತಯन्तಃ ಸದಂಜೀವೇಮ ಸರಧಃ ಸವೀರಾಃ ರೋಜನೋ ರೋಜಮಾನಸ್ಯ ಶೋಭನ ಶೋಭಮಾನ ಕಲ್ಯಾಣಃ.
ಸರ್, ಇರಿ ಸರ್. ಅಲ್ಲ, ಆ ಮಂಜಿಲ್ಲ ನಮ್ಮ
ಸ್ವಾಮಿ ಮಾಡಿ.
ಸ್ವಾಮಿ.
ಹಾಗಾಗಿ ನೋಡಿ, ಲೈವ್ ಎಲ್ಲರೂ ನೋಡ್ತಾ ಇದ್ದಾರೆ. ನಾನು ಎಲ್ಲ ಕಡೆಗೂ ಇರ್ತೀನಿ, ಎಲ್ಲರ ಜೊತೆಗಿರ್ತೀನಿ. ಯಾರಿಗೆ ಕಷ್ಟ ಅವ್ರ ಜೊತೆ ಜಾಸ್ತಿ ಇರ್ತೀನಿ.
ಹೊಡೀರಿ ಚಪ್ಪಾಳೆ ಎಲ್ಲ.
ಮಾತ್ರ ಅಲ್ಲ, ಸರ್ವ ಮತ ಸಂಗಮ ವೇದಿಕೆ ಎಲ್ಲ ಮಾಡಿದ್ದಾರೆ, ಯಾರು ಮಾಡಿಲ್ಲ ಪಾಲಿಟಿಕ್ಸ್ನಲ್ಲಿ. ದೊಡ್ಡ ಸಮಾಜ ಎಲ್ರಿಗೂ ಗೊತ್ತಿದೆ ಇದು. ಎಷ್ಟೋ ದೇವಸ್ಥಾನಗಳಿಗೆ ಉಪಕಾರ ಮಾಡಿ ಜೊತೆಗೆ ನಿಂತು ಏನೇನು ಮಾಡಬೇಕು ಅದೆಲ್ಲ ಅವರು ಮಾತ್ರ ಅಲ್ಲ, ಸಾರು ಮಾಡ್ತಾ ಇದ್ದಾರೆ. ನಮ್ ನೆಕ್ಸ್ಟ್ ನಮಗೆಲ್ಲ ಸಪೋರ್ಟ್, ಇವರು ಸಪೋರ್ಟ್ ಮಾಡಬೇಕೆಂದು ಸಂತೋಷ.
ಇಲ್ಲ, ಹಾಗಾಗಿ ಆ ಥರ ಅನ್ಯತಾ ಯಾರು ಭಾವಿಸೋದು ಬೇಡ.
ಮಾನವೀಯತೆಯ ಹಬ್ಬ, ನನ್ನ ತತ್ವ ಮನುಷ್ಯತ್ವ ಎಂತ ಅದ್ಭುತ ಶೀರ್ಷಿಕೆ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಇಂದು ತಾಯಿ ಗುಣ ತೀರೋದೆಲ್ಲ.
ಹಬ್ಬ ಹತ್ತಾರು ಯಶಸ್ವಿ ಕಾರ್ಯಕ್ರಮ, ಹತ್ತಾರು ಯೋಜನೆಗಳ ಮುಖೇನ ಈ ಭಾಗದ ಜನತೆಗೆ ಬೆಂಗಳೂರಿನ ಎಲ್ಲ ಮುನ್ನುಡಿಯನ್ನ ಬರೆಯುವಂತಾಗ್ಲಿ ಅಂತ ಧರ್ಮಗುರುಗಳ ಆದಿಯಾಗಿ ಸಾಥ್ ನೀಡ್ತಿದ್ದಾರೆ.
ಯಾಕಂದ್ರೆ ಈಗ ನಾವು ಮಾನವೀಯತೆಯನ್ನ ಅಂದ್ರೆ ಸ್ನೇಹ, ಪ್ರೀತಿ, ಸಂಬಂಧ ಇದೆಲ್ಲದಕ್ಕೆ ಬೆಲೆ ಕೊಟ್ಟು ನಡ್ಕೊಂಡಾಗಲೇ ನಮ್ಮ ಬದುಕಿಗೆ ಒಂದು ಅರ್ಥ ಬರೋದು. ಹಾಗಾಗಿ ಈ ಕಾರ್ಯಕ್ರಮ ತುಂಬಾನೇ ಖುಷಿ ಆಯಿತು. ಇಂಥ ಒಂದು ತತ್ವವನ್ನು ಇಟ್ಕೊಂಡು ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ತಾ ಇರುವಂಥ NA Hyaris sir ಅವ್ರಿಗೆ, ಮತ್ತು ಮೊಹಮ್ಮದ್ ಸರ್ ಅವ್ರಿಗೆ, ಮತ್ತು ಶಿವಕುಮಾರ್ ಸರ್ ಅವ್ರಿಗೆ ಎಲ್ರಿಗೂ ಕೂಡ ಅಭಿನಂದನೆಗಳು ಹಾಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂದು ಶಾಂತಿನಗರದ ಹಬ್ಬ, ಇಲ್ಲಿ ಮಾನವೀಯತೆಯ ಹಬ್ಬ, ಹ್ಯಾರಿಸ್ ಅಣ್ಣನವರ ಹಬ್ಬ, ಕೂಡಿನಲ್ಲಿಯೋ ಹಬ್ಬ.
I am very happy to stand at this stage. मैं बहुत ही ज़्यादा खुशी महसूस कर रहा हूँ इस वक्त कि हमारे करम फरमा जनाब शिव कुमार साहब ने मुझे इस वक्त यहाँ पर इस इजलास में दावत दी थी और उनका मकसद ये था कि मैं उनके लिए दुआ करूं और अल्लाह का कुछ जिक्र करूं।
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷರು, Shantinagara ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ಕುಟುಂಬದ ಹಿರಿಯರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. Shantinagara ಕ್ಷೇತ್ರದ ಕುಟುಂಬದ ಹಿರಿಯರಾದಂಥ ಶ್ರೀ NA Hyarisರವರೇ, ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಂದಿನ ಕಾಂಗ್ರೆಸ್ ಪಕ್ಷದ ಭವಿಷ್ಯ ನಮ್ಮ ನೆಚ್ಚಿನ ಯುವ ನಾಯಕ ನಲ್ಪಾಡವರೇ ಹಾಗೂ ತ್ಯಾಗರಾಜ್ ಸ್ವಾಮಿಗಳೇ, ಯೋಗಾನಂದ ಸ್ವಾಮಿಗಳೇ, ರೆವರೆಂಡ್ ಫಾದರ್ ಪ್ಯಾರಿಶ್ ಪ್ರೀಸ್ಟ್ ಆದಂಥ ಫಾದರ್ ಅವರೇ, OBC ಅಧ್ಯಕ್ಷರಾದಂಥ ವೆಂಕಟೇಶ್ ಅವರೇ, ಎರಡೂ ಬ್ಲಾಕ್ ಅಧ್ಯಕ್ಷರುಗಳಾದಂಥ ದೊಮ್ಲೂರು ಬ್ಲಾಕಿನ ಅಧ್ಯಕ್ಷರಾದಂಥ ಮುನ್ರಾಜಣ್ಣ ಅವರೇ ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳು ಆದಂಥ Shantinagara ಬ್ಲಾಕ್ ಅಧ್ಯಕ್ಷರಾದ ಶಿವಕುಮಾರ್ ಅವರೇ, ಇದೆಲ್ಲ ವಾರ್ಡ್ ಅಧ್ಯಕ್ಷರುಗಳೇ, ಮಹಿಳಾ ಅಧ್ಯಕ್ಷರುಗಳೇ ಮತ್ತು ಎಲ್ಲ ಘಟಕದ
ತಮ್ಮದೇ ಸರ್ಕಾರ ಜೊತೆಗೆ ಸೇರಿರ್ತಾರೆ.
ಇಲ್ಲ, ನೀವು ಕೆಲವೊಂದು ನಗ್ತಾರೆ, ಇಲ್ಲಿರೋರೆಲ್ಲ ತುಂಬಾ ಒಳ್ಳೆಯವರು, ಇನ್ನು ಕೆಲವ್ರು ಬಂದಿರ್ತಾರೆ, ಅದ್ ಹೆಂಗ್ ನಗಿಸ್ತೀರಿ ನಗಿಸ್ರಿ ಮಕ್ಕಳ ಅಂತ ಕೂತಿರ್ತಾರೆ.
ಸೊ ಹಾಗಾಗಿ ಎಂಜಾಯ್ ಮಾಡ್ತಾರೆ. ಇಲ್ಲ ಇಲ್ಲ, ಆ ಥರದವ್ರು ಯಾರು ಇಲ್ಲ.
ಹಂಗೇನಿಲ್ವಲ್ಲ? ಏನ್ ಮಾಡ್ತಿದ್ಯಮ್ಮ? ಹೌದೇನಮ್ಮ?
ಅವನನ್ನ ಕರ್ಕೊ ಬಂದು 60 70.
0 6 0 ಯಾವ ಪಿನ್ ಅಂದ್ರೆ ನಿನ್ನ ಹೆಂಡತಿ ಯಾಕ ಸೆರಗ್ ಪಿನ್ ಅಲ್ಲ, ಕೇಳಿರೋ ಪ್ರಶ್ನೆ ಡೀಟೇಲ್ ಆಗಿ ಆನ್ಸರ್ ಮಾಡ್ಬೇಕು ಅಂತ ಹೇಳಿದ್ದು. ಕೂತ್ಕೋ.
ಅದೇ ಇದೇ ನಿನ್ನ ಕುಟುಂಬ ಅಂತ ನಮ್ಮನ್ನ ಬೆಳೆಸಿದ್ದಾರೆ. ಅದಕ್ಕೆ ಇಲ್ಲಿರುವಂತ ಎಲ್ಲ ಶಾಂತಿನಗರದ ಎಲ್ಲ ಮಹಾದೇವತೆಗೆ ನಾನು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನನ್ನ ತತ್ವ ಮನುಷ್ಯತ್ವ ಅನ್ನುವ ಮಾತನ್ನ ಹೇಳಿ 15 ದಿನ ಡಿಸೆಂಬರ್ ಎಂಡಿಂದ ಶುರುವಾಗಿ ಜನವರಿ ಎಂಡ್ ತನಕ ಶಾಂತಿನಗರದ ಜನಕ್ಕೆ ಒಂದು ಹಬ್ಬವಾಗಿ ನನ್ನ ತತ್ವ ಮನುಷ್ಯತ್ವ ಅಂತ ನಡ್ಸ್ಕೊಂಡ್ ಬರ್ತಾ ಇರುವಂತ ನಮ್ಮ ಶಾಸಕರು. ಹುಟ್ಟು ಆಕಸ್ಮಿಕ, ಬದುಕು ಅನಿವಾರ್ಯ, ಸಾವು ಖಚಿತ. ಈ ಮಾತು ಎಲ್ಲ ಕಡೆ ನನ್ನ ನಾಯಕರಾದಂಥ DK Shivakumar ಅವರು ಹೇಳ್ತಾರೆ. ನಾವು ಹುಟ್ಟೋದು ಯಾವ್ದಾದ್ರೂ ಧರ್ಮದಲ್ಲಿ ಹುಟ್ಟಬಹುದು. ನನ್ನ ತಂದೆಯವರು ಹೇಳ್ತಾರೆ, ಯಾರು ಕೂಡ ಅಪ್ಲಿಕೇಶನ್ ಅನ್ನು ಹಾಕಿ ಇಂಥ ಮನೆಯಲ್ಲಿ ಇಂಥವ್ರಿಗೆ ಹುಟ್ಟಬೇಕು ಅಂತ ಯಾರು ಹುಟ್ಟಿಲ್ಲ. ಆ ದೇವರು ನಿಷ್ಠೆ ಮಾಡ್ತಾನೆ. ನನಗೆ ಒಂದು ಅವಕಾಶ ಕೊಟ್ಟರು, NA Haris ಅವ್ರ ಮಗನಾಗಿ ಹುಟ್ಟಿಸಿದ್ರು, ನಾನು ಇಲ್ಲಿ ನಿಂತಿದ್ದೀನಿ, ಶಾಂತಿನಗರದ ಮಗನಾಗಿ ನಿಂತಿದ್ದೀನಿ. ಅದು ಆ ದೇವರು ಕೊಟ್ಟಿರೋದು. ನಾವು ಸ್ಕೂಲಲ್ಲಿ ಮಕ್ಕಳು ಓದುವಾಗ ಏನ್ ಹೇಳೋದು, ನೀವು ಫಸ್ಟ್ ರ್ಯಾಂಕ್ ತಗೊಂಬ ಅಂತ. ನಮ್ಮ ತಂದೆ ಫಸ್ಟ್ ರ್ಯಾಂಕ್ ತಗೊಂಡ್ಬಂದಿದ್ದಾರೆ, ನಮ್ಮ ಶಾಸಕರು ಫಸ್ಟ್ ರ್ಯಾಂಕ್ ಆಲ್ರೆಡಿ ತಗೊಂಡ್ಬಂದಿದ್ದಾರೆ. ಇನ್ನು ನಾನೇನ್ ಹೇಳೋದು? ಇವಾಗ ನಾನು ಹೇಳ್ತೀನಿ ಕೇಳಿ, ಬೆಂಗಳೂರನ್ನ ಹೆಂಗ್ ಡೆವಲಪ್ಮೆಂಟ್ ಮಾಡೋದು ಅಂತ BDL ಕೂತ್ಕೊಂಡು ಮತ್ತೆ ನಂಬರ್ 1 ಅನ್ನ ತಗೊಂಡ್ ಬಂದೇ ಬರ್ತಾರೆ ಅಂತ ನಾನು ಹೇಳ್ತೀನಿ. 17 ವರ್ಷದಿಂದ ನನ್ನ ತಂದೆಯವರ ಹುಟ್ಟುಹಬ್ಬನ ನಡ್ಸ್ಕೊಂಡು ಬಂದಿರೋ ರೀತಿಗೆ ಯಾವತ್ತೂ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.
ಒಂದು ಕನ್ನಡ ಬರೋದಿಲ್ಲ, ಯಾಕಂದ್ರೆ ಸ್ವಲ್ಪ ಇಂಗ್ಲಿಷ್ ಜಾಸ್ತಿ ಓದಿರ್ತಾರೆ. ನಮ್ಮ ನಲ್ಪಾಡವರ ಮಾತು ಕೇಳ್ತಿದ್ರೆ ಕಂಚಿನ ಕಂಠ ನೋಡಿ ಶಾಂತಿನಗರಕ್ಕೆ.
ನನ್ನ ತತ್ವ ಮನುಷ್ಯತ್ವ, ಜನನಾಯಕ, ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಹ್ಯಾರಿಸ್ ಸಾಹೇಬ್ರವರು ಮೊನ್ನೆ ಇನ್ಫೆಂಟ್ ಜೀಸಸ್ ಹಬ್ಬಕ್ಕೆ ಬಂದಿದ್ರು. ಪ್ರತಿ ಸಲ ಅವರು ಬರಬೇಕಾದ್ರೆ ಅವರ ಒಂದು ವಾಕ್ಯ ಇದೆ, ಮಾನವೀಯತೆಯ ಮನುಷ್ಯತ್ವ. ಇಂದು ಶಾಂತಿನಗರ ಅನೇಕ ರೀತಿಗಳಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ. ಶಿವಕುಮಾರ್ ಅಧ್ಯಕ್ಷ, ಶಾಂತಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಇವರ ಪರವಾಗಿ ಇಲ್ಲಿ ನೆರೆದಿರುವ ಪೊಲೀಸ್ ಸಾಹೇಬರು, ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಇಲ್ಲಿ ಬಂದಿದ್ದಾರೆ. ಇದು ಮಾನವೀಯತೆಯ ಬಸವಣ್ಣವರು ಹೇಳುವ ವಾಕ್ಯನೇ ಇದೇನೆ, ಏನೇ ಆಗಿರು ನೀನು ಮನುಷ್ಯನಾಗಿರು. ಇದು ಎಲ್ಲಾ ಧರ್ಮದಲ್ಲಿ ಹೇಳುವಂತ ಒಂದು ವಾಕ್ಯಗಳಿದೆ. ನಮ್ಮ ಜನನಾಯಕರಾದ ನೆಚ್ಚಿನ ಶಾಸಕರು ಸಹ ಪದೇ ಪದೇ ಹೇಳುವಂತ ವಾಕ್ಯ ಇದೆ. ನನಗೆ ಆಮೇಲೆ ಆಲೋಚನೆ ಆಯಿತು, ನಮ್ಮ ಶಾಸಕರಾಗಿ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂತ.
ಬಾಗ್ಲಲ್ಲಿ ನಿಂತಿರೋರು, ಗೇಟಲ್ಲಿ ನಿಂತಿರೋರು ದಯಮಾಡಿ, ಸಾಕಷ್ಟು ಪುರುಷರಿದ್ದೀರಿ. ಕರ್ನಾಟಕ ಸರ್ಕಾರವು ಕೂಡ ಗುರುತಿಸಿ ಗೌರವವನ್ನ ಸಲ್ಲಿಸಿದೆ.
ஒரு அற்புதமான நிகழ்வை ஏறக்குறைய டிசம்பர் மாதம் முதல் ஜனவரி வரை மனித நேயம் உள்ள ஒரு மாமனிதன், அவருக்காக நீங்களெல்லாம் நிகழ்த்தும் இந்த மனித நேய விழாவானது சரித்திரத்திலே அரசியலிலே குறிப்பாக யாரும் செய்யாத ஒரு அற்புதமான நிகழ்வு இந்த மனித நேய விழா.
ಸ್ವಾಮೀಜಿ ಅವರಿಗೆ ಇದೇ ಸಂದರ್ಭದಲ್ಲಿ ಶ್ರೀ ಶ್ರೀ
ನಮ್ಮ ಲೈಫ್ ಅರ್ಧ ಲೈಫ್ ಫೋನ್ನಲ್ಲಿ ಹೊಟ್ಟೋಗುತ್ತೆ, ಇನ್ನ ಅರ್ಧ ಲೈಫ್ ಲೋನ್ನಲ್ಲಿ ಹೊಟ್ಟೋಗುತ್ತೆ. ಕಷ್ಟ ಸುಖ ಎರಡೂ ಸೇರಿನೇ ನಮ್ಮ ಲೈಫ್. ಸಂಕಟ ಬಂದ್ರೆ ವೆಂಕಟರಮಣ ಅಂತ ನಾವು ಹೇಳ್ತೀವಿ, ಆದರೆ ನಮ್ಮ ಶಾಸಕರಾದ ನಮ್ಮ ಮೆಚ್ಚಿದ ನಾಯಕರು ಶ್ರೀಮಾನ್ NA Haris ಅವರು ನಮಗೆ ಸಂಕಟ ಬಂದ್ರೂ ನಮ್ಮ ಜೊತೆಲಿ ಇದ್ದು ಅದನ್ನು ತೀರಿಸ್ತಾರೆ, ಸುಖ ಇದ್ರೂ ನಮ್ಮ ಜೊತೆಯಲ್ಲೇ ಇರ್ತಾರೆ. ಹಂಗಿದ್ರೆ ಶಾಂತಿನಗರ ಮಕ್ಕಳ ಜೊತೆಯಲ್ಲೇ ಯಾವಾಗ್ಲೂ ಇದ್ದು ನಮ್ಗೆ ಸುಖ ದುಃಖ ಏನಿದ್ರು ಅವ್ರು ಅದರಲ್ಲಿ ಇರುತ್ತಾರೆ.
ಸ್ವಾಮೀಜಿ ಇದೀಗ.
बाल बनारस वालिया, गुलजार बंद अकल का ताला।
Thank you sir, thank you so much. Haris ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಮಾನವೀಯತೆಯ ಹಬ್ಬದ ಮುಖೇನ ಹತ್ತು ಹಲವು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ Shantinagara ಕ್ಷೇತ್ರದ ಎಲ್ಲ ಜನರು ಕಡೆಯಿಂದ ಈಗ ರಾತ್ರಿ 10-12 ಗಂಟೆ ಆದ್ರೂ.
ಆತ್ಮೀಯ ಬಂಧುಗಳೇ, ಬಂದಿರುವಂತ ಎಲ್ಲ ಸಹೋದರ ಸಹೋದರಿಯರೇ, ದಯವಿಟ್ಟು ಎಲ್ಲರೂ ಕುತ್ಕೋಬೇಕು. ಸಂದರ್ಭ ಮಾನವೀಯತೆ ಹಬ್ಬ, ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಜೀವನನೇ ಎಷ್ಟು ಸಂತೋಷವಾಗಿ ತಗೊಂಡು ಹೋಗ್ಬೋದು. ಮನುಷ್ಯನಾಗಿ ಬದುಕುವಂಥದ್ದು, ಮಾನವೀಯತೆಯನ್ನ ಎತ್ತಿಡಿಯುವಂಥದ್ದು, ಒಳ್ಳೆ ಮನುಷ್ಯನಾಗಿ ಬದುಕೋದು. ಒಳ್ಳೆ ಮನುಷ್ಯ, ನಾನು ಯಾವಾಗಲೂ ಹೇಳಿದ್ದೀನಿ, ಒಳ್ಳೆ ಮನುಷ್ಯ ಯಾರು? ಇನ್ನೊಬ್ಬ ಮನುಷ್ಯನಿಗೆ ಸಹಾಯ ಮಾಡೋನು, ಇನ್ನೊಬ್ಬ ಮನುಷ್ಯನಿಂದ ಪಡ್ಕೊಳ್ಳೋವನಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ನಾವೆಲ್ಲ ಕೊಡೋರಾಗ್ಬೇಕು, ಕೊಡುವಂಥದ್ದಾಗ್ಬೇಕು ಅಂತ. ಸ್ವಾಮೀಜಿಗಳು ಮಾತಾಡುವಾಗ ಹೇಳಿದ್ರು, ಕೊಡುವ ಮನಸ್ಸಿದೆ ಅಲ್ಲ, ಅದಕ್ಕಿಂತ ದೊಡ್ಡ ಮನಸ್ಸು ಯಾವುದೂ ಇಲ್ಲ. ಈ ತಗೊಳ್ಳೋ ಮನಸ್ಸು ಬಹಳ ಸಣ್ಣ ಮನಸ್ಸೇ, ಕಷ್ಟದಲ್ಲಿ ತಗೋಬೋದು, ಅದು ತಪ್ಪಲ್ಲ. ಆದ್ರೆ ಕೊಡುವಂತ ಮನಸ್ಸು ಎಲ್ರದ್ದು ಆಗ್ಬೇಕು ಅನ್ನೋದು ತುಂಬಾ ಮುಖ್ಯ. ಸಮಾಜವನ್ನ ಕಟ್ಟಬೇಕಾದ್ರೆ, ಒಂದು ಒಳ್ಳೆ ಸಮಾಜವನ್ನ ಕಟ್ಟಬೇಕಾದ್ರೆ ಅದು ಖಂಡಿತವಾಗಿ ಬೇಕು. ಸಹಾಯ ಮಾಡುವಂಥದ್ದು. ಕಷ್ಟ ಸುಖ ಇಲ್ಲದೆ ಇರೋರು ಯಾರೂ ಇರಲ್ಲ. ನೀವು ಯಾರನ್ನಾದ್ರೂ ಹುಡುಕಿ ಹೇಗಾದ್ರೂ ನೋಡಿ, ಕಷ್ಟ ಇರುತ್ತೆ, ಸುಖ ಇರುತ್ತೆ, ಇದ್ದಿದ್ದೇ ಇರುತ್ತೆ. ಆದ್ರೆ ಅದನ್ನ ದಾಟಿ ಬದುಕುವಂಥದ್ದು. ಇವತ್ತು ನಮ್ಮಲ್ಲಿ ಬಹಳಷ್ಟು ಸಾಧನೆ ಅನ್ನೋದು ಕೆಲವು ಸರಿ ನಾವು ಬಹಳ ಕಷ್ಟ ಪಡ್ಬೇಕಾಗ್ತದೆ, ಬಹಳಷ್ಟು ನಷ್ಟವನ್ನ ಪಡ್ಬೇಕಾಗ್ತದೆ, ಆಗಲೇ ನಮಗೆ ಲಾಭ, ನಮಗೆ ಸಂತೋಷ ಬರುವಂಥದ್ದು. ಹಾಗಾಗಿ ಬಂಧುಗಳೇ, ಸದಾ ನನ್ನ ಉದ್ದೇಶ ಇಷ್ಟೇ, ಜೀವನ ಅಲ್ಲಿ ನಾಟಕ ಬೇಡ, ಸತ್ಯ ಏನಿದೆ ಅದನ್ನ ನಾವು ಹೇಳುವಂಥವ್ರು, ಏನಿದೆ ಅದನ್ನ ಕೇಳುವಂಥವ್ರು, ಏನಿದೆ ಅದನ್ನ ಮಾಡುವಂಥವ್ರು ನಾವು ಆಗ್ಬೇಕು.
ಇದೊಂದಿಗೆ ವಾರ್ಡ್ ಕ್ಯಾಲೆಂಡರ್ ಅನಾವರಣಗೊಳ್ತಾ ಇದೆ. ಮಾನ್ಯ ಶಾಸಕರ ಆದಿಯಾಗಿ ಎಲ್ಲ ಗಣ್ಯರು, ನಮ್ಮ ಸ್ವಾಮೀಜಿಗಳು, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಹಾಗೇನೆ ಸಾಕ್ತಾ ಇದ್ದೀವಿ. ಮುನಿರಾಜು ಸರ್ ದಯಮಾಡಿ ಬನ್ನಿ ವೇದಿಕೆಗೆ. ಶಿವಕುಮಾರ್ ಸರ್ ದಯಮಾಡಿ ವೇದಿಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.